Finance, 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 micro finance ಹಾವಳಿ, ಫೈನಾನ್ಸ್ ಜನಗಳ ತಕ್ಕ ಜನಗಳನ್ನು ಸುಲಿಗೆ ಮಾಡ್ತಕ್ಕಂಥ ಫೈನಾನ್ಸ್, ಜನಗಳ ಮನೆ ಮಠಗಳನ್ನು ಹರಾಜು ಹಾಕ್ತಕ್ಕಂಥ ಫೈನಾನ್ಸ್ಗಳು ತುಂಬಾ ಆಗಿದ್ದಾವೆ ನಮ್ಮ ಕರ್ನಾಟಕದಲ್ಲಿ. ಮೈಕ್ರೋ ಫೈನಾನ್ಸ್ಗಳ ಹಾವಳಿ ಜನರ ಜೀವಗಳನ್ನು ತೆಗೆಯೋದು, ಜನರ ಜೀವಗಳನ್ನು ಹಿಂಡ್ತಕ್ಕಂಥ ಒಂದು ಕೆಲಸಗಳನ್ನು ತುಂಬಾ ಮಾಡ್ತಿದ್ದಾವೆ ಜನಗಳು. ಅಂದರೆ ಮಿಡಲ್ ಕ್ಲಾಸ್ ಜನಗಳನ್ನು ಟಾರ್ಗೆಟ್ ಮಾಡಿ ಅಥವಾ ಅವರಿಗೆ ಎಮರ್ಜೆನ್ಸಿಯಾಗಿ ಒಂದು ಚಿಕ್ಕ ಪ್ರಮಾಣದ ಅಮೌಂಟ್ ಬೇಕಾಗಿರುತ್ತೆ. ಅಂತಹ ಸಂದರ್ಭಗಳನ್ನು ಮತ್ತು ಅಂತಹ ವ್ಯಕ್ತಿಗಳನ್ನು ಮನಸ್ಸು ಮತ್ತು ಮನಸ್ಥಿತಿಗಳನ್ನು ಕಂಡುಕೊಂಡು ಈ ಮೈಕ್ರೋ ಫೈನಾನ್ಸರು ತುಂಬ ಆಟ ಆಡ್ತಿದ್ದಾರೆ. ತುಂಬಾ ಏನಲ್ಲ, ಐವತ್ತು ಸಾವಿರ, ಒಂದು ಲಕ್ಷ, ಹತ್ತು ಲಕ್ಷದ ಒಳಗೆ ಸಾಲ ಕೊಡೋದು, ಜನಗಳನ್ನು ಸುಲಿಗೆ ಮಾಡೋದು. ಹತ್ತು ಲಕ್ಷ ತಗಂದ್ರೆ, ಒಂದು ಲಕ್ಷ ತಗಂದ್ರೆ ಮೂರು ಲಕ್ಷ ಕಟ್ತಕ್ಕಂಥವು, ಮೂರು ಲಕ್ಷ ತಗಂದ್ರೆ ಹತ್ತು ಲಕ್ಷ ಕಟ್ತಕ್ಕಂಥದ್ದು. ಇಂತಹ ಎಷ್ಟೋ ಪ್ರಕರಣಗಳು ತುಂಬಾ ಆಗಿದ್ದಾವೆ ನಮ್ಮ ಕರ್ನಾಟಕದಲ್ಲಿ. ಪಾಪ ಜನಗಳ ಅವಶ್ಯಕತೆಗೆ ಅಂತೇಳಿ ಅಥವಾ ಅವರ ಎಮರ್ಜೆನ್ಸಿಗೆ ಅಂತೇಳಿ, ಅಂತಹ ಸಂದರ್ಭಗಳಲ್ಲಿ ನಮಗೆ ಅಮೌಂಟ್ ಸಿಕ್ಕರೆ ಸಾಕು ಅಂತೇಳಿ ಜನಗಳು ಈ ಒಂದು ಮೈಕ್ರೋ ಫೈನಾನ್ಸ್ಗಳ ಮೊರೆ ಹೋಗ್ತಾರೆ. ಅವನ್ನೇ ಬಂಡವಾಳವಾಗಿ ಇಟ್ಕೊಂಡಂತಹ ಈ ಮೈಕ್ರೋ ಫೈನಾನ್ಸ್ಗಳು ಅಥವಾ ಜನಗಳ ಜೀವನಗಳನ್ನು ಹಿಂಡ್ತಕ್ಕಂಥ ಫೈನಾನ್ಸ್ ಕಂಪ್ನಿಗಳು ಜನಗಳನ್ನು ಹೇಗೆ ಸುಲಿಗೆ ಮಾಡ್ತಾರಪ್ಪ ಅಂತಂದರೆ, ಅವರು ಜೀವ ಕಳ್ಕೊಳೋ ಲೆವೆಲ್ಗೆ ಸುಲಿಗೆ ಮಾಡ್ತಿದ್ದಾವೆ ಇತ್ತೀಚೆಗೆ. ಈ ಒಂದು ಮೈಕ್ರೋ ಫೈನಾನ್ಸ್ಗಳ ಹಾವಳಿಗೆ ಸರ್ಕಾರ ಕೆಲವು ಕೆಲವು ಕ್ರಮಗಳು ತರಬೇಕು, ಕೆಲವು ರೂಲ್ಸ್ಗಳನ್ನು ಜಾರಿ ಮಾಡಬೇಕು ಅಂತೇಳಿ ಓಡಾಡ್ತಿದ್ದಾರೆ. ಆದರೆ ಈ ಮೈಕ್ರೋ ಫೈನಾನ್ಸ್ಗಳ ಒಂದು ಏನು ಫಸ್ಟ್ನೇದಾಗಿ ರಿಜಿಸ್ಟ್ರೇಷನ್ ಮಾಡ್ತಾರಲ್ಲ, ಅಂತಹ ಸಂದರ್ಭಗಳಲ್ಲೇ ಕೆಲವು ರೂಲ್ಸ್ಗಳನ್ನ ಜಾರಿ ಮಾಡಿ ನೀವು ಒಂದು ಜನಗಳನ್ನು ಅಥವಾ ಜನರ ಹಿತಾಸಕ್ತಿಗಳನ್ನು ಕಾಪಾಡ್ತಕ್ಕಂಥ ಮತ್ತು ಲೋ ಸಾಲ ಕೊಡಿರಿ, ಕೊಡೋದು ಬೇಡ ಅನ್ನಲ್ಲ, ಅದನ್ನು ವಸೂಲಿ ಮಾಡಿ. ಆದರೆ ಜನಗಳ ಜೀವನ ಅಥವಾ ಜೀವ ತೆಗೀತಕ್ಕಂಥ ಲೆವೆಲ್ಲಿಗೆ ನೀವು ಹೋಗ್ಬಾರ್ದು ಅಂತೇಳಿ ಆವಾಗಲೇ ಯಾಕೆ ಇದು ರೂಲ್ ಮಾಡಲ್ಲ? ರಿಜಿಸ್ಟ್ರೇಷನ್ನು ಆಗಿ ಕಂಪ್ನಿಗಳು, micro finance ಕಂಪ್ನಿಗಳು ಜಾರಿ ಬರೋದಕ್ಕಿಂತ ಮೊದಲೇ ಕೆಲವು ಕ್ರಮಗಳನ್ನು ತೆಗೆದುಕೊಂಡ್ರೆ ಈಗ ಯಾವುದೇ ಒಂದು ರೂಲ್ಸ್ಗಳನ್ನ ಹೊಸ್ದಾಗಿ ತರಬೇಕಾದ ಅವಶ್ಯಕತೆ ಇರಲ್ಲ. ಆದರೆ ಆ ಒಂದು ಮೈಕ್ರೋ ಫೈನಾನ್ಸ್ಗಳು ಹುಟ್ಟತಕ್ಕಂಥ ಸಂದರ್ಭದಲ್ಲಿ ಯಾವುದೇ ರೀತಿಯ ಕ್ರಮಗಳನ್ನು ಕೈಗೊಳ್ಳಲಿಲ್ಲ ಅಂತಂದರೆ, ಜನಗಳ ಜೀವಗಳನ್ನು ತೆಗೆದಾದ ಮೇಲೆ ಕ್ರಮಗಳನ್ನು ತೆಗೆದುಕೊಳ್ತೀವಿ, ರೂಲ್ಸ್ಗಳು ಜಾರಿ ತಗೊಂತೀವಿ ಅಂತಂದರೆ ಏನಕ್ಕೆ ಪ್ರಯೋಜನ ಬಂತು ಹೇಳಿ?
ಇಂಥ ಎಷ್ಟೋ ಜೀವಗಳು ಈಗ ಆಲ್ರೆಡಿ ಹೋಗ್ಬಿಟ್ಟಿದ್ದಾವೆ. ಜನರು ಜೀವ ಕಳ್ಕೊಂಡ್ಬಿಟ್ಟಿದ್ದಾರೆ ಆ ಮೈಕ್ರೋ ಫೈನಾನ್ಸ್ಗೆ ಹಣ ಕಟ್ಟೋಕ್ಕಾಗ್ದಲೇ, ಅಥವಾ ಕಟ್ಟಿ ನಾವು ತೆಗೆದುಕೊಂಡಂಥ ಸಾಲಗಳು ಎಷ್ಟು ಕಟ್ಟಿದರೂ ತೀರ್ತಾ ಇಲ್ಲ, ಅದು ಅವರಿಗೊಂದು ಅವಮಾನ ಮಾಡ್ತಕ್ಕಂಥ ಕಾರ್ಯಗಳು, ಈ ಥರ ಎಷ್ಟೋ ಜನ ಜೀವ ಕಳ್ಕೊಂಡ್ಬಿಟ್ಟಿದ್ದಾರೆ ಇದರಿಂದ. ಹಾಗಾಗಿ ಈ ಒಂದು ಮೈಕ್ರೋ ಫೈನಾನ್ಸ್ಗಳ ಹಾವಳಿ ತುಂಬಾ ಆಗ್ತಾಯಿದೆ. ಅದಕ್ಕೊಂದು ಇನ್ನೊಂದು ಸಣ್ಣ ಉದಾಹರಣೆ ಏನಪ್ಪ ಅಂತಂದರೆ, ದಾವಣಗೆರೆಯಲ್ಲಿ ಒಬ್ಬ ವ್ಯಕ್ತಿ ಮೈಕ್ರೋ ಫೈನಾನ್ಸಿಂದ ತೆಗೆದುಕೊಂಡಂತಹ ಒಂದು ಸಾಲಕ್ಕೆ ಸಾಕಷ್ಟು ಅಮೌಂಟನ್ನ ಕಟ್ಟಿದ್ದಾರೆ. ಅಂದರೆ ಆ ಲೋನ್ ಖಾತೆಗೆ ಕಟ್ಟಿದ್ದು ಕೊನೆಗೆ ಅವರ ಅಕೌಂಟಲ್ಲಿ ತೊಂಬತ್ತೊಂಬತ್ತು ರೂಪಾಯಿ ಬಾಕಿ ಇತ್ತಂತೆ. ಆ ಬಾಕಿ ಮೊತ್ತಕ್ಕೆ ತೊಂಬತ್ತೊಂಬತ್ತು ರೂಪಾಯಿ ಏನು ಬ್ಯಾಲೆನ್ಸ್ ಇತ್ತಲ್ಲ, ಆ ಮೊತ್ತಕ್ಕೆ ನೀವು ಐವತ್ತೆಂಟು ಸಾವಿರ ರೂಪಾಯಿ ಕಟ್ಟಬೇಕು ಅಂತೇಳಿ ನೋಟಿಸ್ ಕೊಟ್ಟಿದ್ದಾರಂತೆ. ಅಂದರೆ ಆ ವ್ಯಕ್ತಿ ಏನು ಮಾಡಿದರು, ನನ್ನ ಸಾಲದ ಅವಧಿ ಮುಗಿದಿದೆ, ಇನ್ನು ನಾನು ಒಂದು ಕ್ಲಿಯರೆನ್ಸ್ ಸರ್ಟಿಫಿಕೇಟ್ ತಗೋಬೇಕು ಅಂತೇಳಿ ಹೋಗಿ ವಿಚಾರಿಸಿದಾಗ, ನಿಮ್ಮದು ತೊಂಬತ್ತೊಂಬತ್ತು ರೂಪಾಯಿ ಬಾಯಲ್ಲ ಬ್ಯಾಲೆನ್ಸ್ ಐತೆ ನಿಮ್ಮ ಅಕೌಂಟಲ್ಲಿ, ಅದನ್ನು ಅದಕ್ಕೋಸ್ಕರ ನೀವು ಐವತ್ತೆಂಟು ಸಾವಿರ ಕಟ್ಟಬೇಕು ಅಂತೇಳಿ ಒಂದು ಲೀಗಲ್ ನೋಟಿಸನ್ನು ಜಾರಿ ಮಾಡಿದಾರಂತೆ. ಈ ಮೈಕ್ರೋ ಫೈನಾನ್ಸ್ಗಳು ಹೆಸರುಗಳನ್ನು ಹೇಳ್ಬಾರ್ದು, ತುಂಬಾ ಇದ್ದಾವೆ, ಹೆಸರುಗಳನ್ನು ಹೇಳೋಕ್ಕೆ ಹೋಗಬಾರ್ದು. ಇಂಥ ಕಾರ್ಯಗಳನ್ನು ಮಾಡ್ಕೊಂಡು micro finance ಎಷ್ಟೋ ಜನ ಓನರ್ಗಳು ಸಾಕಷ್ಟು ಉದ್ಧಾರ ಆಗಿದ್ದಾರೆ, ಉದ್ಧಾರನೂ ಆಗ್ತಿದ್ದಾರೆ. ಇದರಲ್ಲಿ ಯಾರ ಕೈವಾಡ ಇದೆ ಅಥವಾ ಇವುಗಳನ್ನು ಹುಟ್ಟು ಹಾಕಬೇಕಾದ್ರೆ ಕ್ರಮಗಳನ್ನು ತೆಗೆದುಕೊಂಡರೆ ಮನುಷ್ಯರ ಜೀವನ ಅಥವಾ ಜನರ ಹಿತಾಸಕ್ತಿಗಳನ್ನು ಕಾಪಾಡಬಹುದು ಅಂತೇಳಿ ಮನಗಂಡಿದ್ದಿದ್ರೆ, ಅವುಗಳ ಹುಟ್ಟಿದ ಟೈಮಲ್ಲೇ, ಅಂದರೆ ಅವುಗಳು ಏನು ರಿಜಿಸ್ಟ್ರೇಷನ್ ಆಗ್ತವಲ್ಲ ಅಂಥ ಸಂದರ್ಭದಲ್ಲೇ ಕೆಲವು ಕ್ರಮಗಳನ್ನು ತೆಗೆದುಕೊಳ್ಬೋದು. ಆದರೆ ಆವಾಗ ತೆಗೆದುಕೊಳ್ಳದಂತಹ ಕ್ರಮಗಳನ್ನು ಈಗ ಜನ ಜೀವನನ ಹಿಂಡಿ ಅವರನ್ನು ಒಂದು ಆತ್ಮಹತ್ಯೆಗೆ ಶರಣಾಗಿ ಎಷ್ಟೋ ಜನ ಪ್ರಾಣವನ್ನು ಕಳೆದುಕೊಂಡ ಮೇಲೆ ಅದೇನೋ ಹೇಳ್ತಾರಲ್ಲ, ಊರೆಲ್ಲ ಕೊಳ್ಳೆ ಹೊಡೆದಾಗ ಏನೋ ಆಯಿತು ಅಂತೇಳಿ, ಆ ಥರ ಆಗ್ತಾಯಿದೆ ಇಲ್ಲಿ. ಇನ್ನು ಯಾವಾಗ ಇನ್ನು ಎಷ್ಟು ಸುಲಿಗೆ ಮಾಡ್ತಾರೆ ಗೊತ್ತಿಲ್ಲ. ಕೆಲವರು ಹೇಳ್ಕೊಂಡಿದ್ದಾರೆ, ಇನ್ನೂ ಎಷ್ಟೋ ಜನ ಈ ಮೈಕ್ರೋ ಫೈನಾನ್ಸಿಂದ ಮನಸ್ಸನ್ನು ನೋಯಿಸ್ಕೊಂಡು ಆತ್ಮಹತ್ಯೆ ಮಾಡಿಕೊಂಡು ಊರು ಬಿಟ್ಟಿರೋರು ಎಷ್ಟೋ ಜನ, ತುಂಬ ಜನ ಇನ್ನೂ ಇದ್ದಾರೆ. ಅವು ತುಂಬ ವಿಚಾರಗಳು ಬೆಳಕಿಗೆ ಬಂದಿಲ್ಲ. ಏನೋ ಹತ್ತರಿಂದ ಇಪ್ಪತ್ತು ಪರ್ಸೆಂಟು ಬೆಳಕಿಗೆ ಬಂದಿರ್ಬೋದು. ನನಗೆ ಗೊತ್ತಿರೋಂತೆ, ನಾನು ನೋಡಿದಂತೆಯೇ ತುಂಬ ಪ್ರಕರಣಗಳಿದ್ದಾವೆ, ತುಂಬ ಜನ ಇದ್ದಾರೆ ಅದರಿಂದ ಅನುಭವಿಸಿರ್ತಕ್ಕಂಥವ್ರು. ಆದರೆ ಅವ್ರು ಯಾರೂ ಯಾವ ರೀತಿಯಲ್ಲಿಯೂ ಹೋಗಿ ಎಲ್ಲಿ ಕೇಳ್ಕೋಬೇಕು ನಾವು, ಇದಕ್ಕೆ ಎಲ್ಲಿ ಪರಿಹಾರ ಸಿಗುತ್ತೆ ಅಂತೇಳಿ ಯಾರೂ ಊಹೆನೂ ಮಾಡೋಕ್ಕಾಗಿಲ್ಲ. ಅಥವಾ ಹೋಗಿ ಯಾರನ್ನು ನಾವು ಕೇಳಬೇಕು, ಈ ಆಗ್ತಕ್ಕಂಥ ಅನ್ಯಾಯಕ್ಕೆ ಯಾರನ್ನು ನಾವು ನ್ಯಾಯ ಕೇಳಬೇಕು ಅಂತ ಗೊತ್ತಾಗ್ದಲೇ ಒಂದು ಏನು ಅವ್ರಿಗೆ ನೋವಾದರೂ ಪರವಾಗಿಲ್ಲ, ಒಂದು ಅಮೌಂಟನ್ನ ಕಟ್ಟಿ ಅದರ ಸಹವಾಸ ಬೇಡ ಅಂತೇಳಿ ಸುಮ್ಮನಾಗಿರೋರು ತುಂಬ ಜನ ಇದ್ದಾರೆ. ಅದರಲ್ಲೂ ಹಳ್ಳಿಗಳಲ್ಲಿ ಐವತ್ತು ಸಾವಿರದಿಂದ ಒಂದು ಲಕ್ಷ ಕೊಡ್ತಕ್ಕಂಥ ಒಂದು ಇದನ್ನು ಮಾಡಿ ಕೊಡ್ತಕ್ಕಂಥ ಸಾಲಗಳನ್ನು ಕೊಟ್ಟು ಅದಕ್ಕೆ ಎಷ್ಟೆಷ್ಟೋ ವಸೂಲಿ ಮಾಡಿ ಹಳ್ಳಿಗಳಲ್ಲಿ ರೈತರು ಎಷ್ಟು ತುಂಬಾ ನೊಂದ ನೊಂದ್ಕೊಂಡಿದ್ದಾರೆ, ಎಷ್ಟೋ ಜನ ಆತ್ಮಹತ್ಯೆನೂ ಕೂಡ ಮಾಡ್ಕೊಂಡಿದ್ದಾರೆ. ಇತ್ತೀಚೆಗೆ ನಡೀತಿದೆ ನೋಡಿ, ಎಲ್ಲ ಪ್ರತಿಯೊಂದು ಡಿಸ್ಟಿಕ್ಕಲ್ಲೂ ಜಿಲ್ಲೆಗಳಲ್ಲೂ ಈ ಮೈಕ್ರೋ ಫೈನಾನ್ಸ್ನವರ ಹಾಳಿ ಹಾವಳಿ ತುಂಬ ಆಗಿದೆ.
ಒಂದು ಲಕ್ಷ ಕೊಟ್ಟಂಗೆ ಮಾಡೋದು, ಅದಕ್ಕೆ ಮೂರು ಲಕ್ಷ ಕಟ್ಟಿರಿ, ನಾಲ್ಕು ಲಕ್ಷ ಕಟ್ಟಿರಿ, ಐದು ವರ್ಷ ಕಟ್ಟಿದರು ಎರಡು ಲಕ್ಷ, ಎರಡು ವರ್ಷ ಕಟ್ಟಿದರು, ಮೂರು ವರ್ಷ ಕಟ್ಟಿದ್ರೂ ಆ ಸಾಲಗಳೇ ತೀರ್ತಾ ಇಲ್ಲ. ಆ ಥರ ಆಗಿಬಿಟ್ಟಿದ್ದಾವೆ. ಅದಕ್ಕೆ ಹೇಳೋರಿಲ್ಲ, ಕೇಳೋರಿಲ್ಲ.